Hi friends, welcome back to my channel. ಇವತ್ತು ನಾನು ದೀಗುಜ್ಜದ್ದು ಸುಕ್ಕ ಮಾಡ್ತೇನೆ. ಅರ್ಧ ದೀಗುಜ್ಜವನ್ನು ನಾನುಂಟಲ್ಲ ತೊಳೆದು, ಅದರ ಇದನ್ನೆಲ್ಲ ಸ್ಕಿನ್ನನ್ನೆಲ್ಲ ತೆಗೆದು ತೊಳೆದು ಈಗ ಇಟ್ಕೊಂಡಿದ್ದೇನೆ. ಈಗ ಅದನ್ನು ನಾವು ಬೇಯಿಸುವ. ನಮಗೆ ಚಿಕನ್ ಮಟನ್ ಎಂತ ಸಹ ಬೇಕಿಲ್ಲ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ಅದೇ ತಿಂದ ಹಾಗೆ ಆಗ್ತದೆ. ನೀವು ಇನ್ನು ವೆಜ್ಜಲ್ಲೆಲ್ಲ ಇರುವಾಗ ಉಂಟಲ್ಲ, ಇದನ್ನೇ ಸುಕ್ಕ ಎಲ್ಲ ಮಾಡಿದರೆ ಉಂಟಲ್ಲ, ತುಂಬ ಟೇಸ್ಟಿ ಆಗ್ತದೆ. ನಾನು ಮೊನ್ನೆ ದೀಗುಜ್ಜದ್ದು ಫ್ರೈ ಮಾಡಿದ್ದೇನೆ. ಇವತ್ತು ಸಹ ನಾನು ಸ್ವಲ್ಪ ಮಾಡ್ತೇನೆ ದೀಗುಜ್ಜ ಫ್ರೈ. ಇದನ್ನು ಸಹ ಕಟ್ ಮಾಡಿ ನಾನು ಉಪ್ಪು ಬೆರೆಸಿಟ್ಟಿದ್ದೇನೆ. ಇದನ್ನು ನಾನು ವಿಡಿಯೋ ಹಾಕುವುದಿಲ್ಲ, ಇದು ವಿಡಿಯೋ ನನ್ನ ಆಲ್ರೆಡಿ ಉಂಟು. ಈಗ ನಾನು ಸುಕ್ಕ ಮಾಡ್ತೇನೆ, ದೀಗುಜ್ಜ ಸುಕ್ಕ. ನೀವು ಸೊಮ್ಮೆ ಟ್ರೈ ಮಾಡಿ. ಈಗ ಇದನ್ನೆಲ್ಲ ತೊಳೆದಿಟ್ಟಿದ್ದೇನೆ. ಇದಕ್ಕೆ ಉಂಟಲ್ಲ ಸ್ಕಿನ್ ತೆಗಿಲೇಬೇಕು ದೀಗುಜ್ಜದ್ದು. ಈಗ ಇದಕ್ಕೆ ಉಂಟಲ್ಲ ಬೇಯಿಸಲಿಕ್ಕೆ ಸ್ವಲ್ಪ ನೀರು ಹಾಕಿ ಇದು ಬೇಯಲಿಕ್ಕೆ ಇಡುವ ನಾವು. ಈಗ ಸುಕ್ಕ ಮಸಾಲಕ್ಕೆ ಮಸಾಲ ಪ್ರಿಪೇರ್ ಮಾಡ್ತೇನೆ. ನಾನು 2 ಸ್ಪೂನು ಚಿಕನ್ ಸುಕ್ಕ ಮಸಾಲ ತಗೊಂಡಿದ್ದೇನೆ. ಮತ್ತೆಂತ ಗೊತ್ತುಂಟಾ, ಕೊಬ್ಬರಿಯನ್ನು ಹುರಿದು ಸಹ ಹಾಕ್ಬೋದು. ನಾನು ಹಸಿ ಕೊಬ್ಬರಿಯನ್ನೇ ಮಿಕ್ಸಿ ಜಾರಿಗೆ ಹಾಕಿ 2 ಸ್ಪೂನು ಚಿಕನ್ ಸುಕ್ಕ ಮಸಾಲ ಮತ್ತು ಸ್ವಲ್ಪ ತೆಂಗಿನಕಾಯಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರು ಥರ ಮಾಡ್ಕೊಂಡು ಬಂದಿದ್ದೇನೆ ತರಿ ತರಿಯಾಗಿ. ಈಗ ಅದನ್ನು ಹೇಗೆ ಮಾಡೋದಂತ ನಾನು ಹೇಳ್ತೇನೆ. ನೋಡಿ, ನಾನು ಗ್ರೈಂಡ್ ಮಾಡಿದ್ದಲ್ಲ, ಹೀಗೆ ಪುಡಿ ಪುಡಿ ಮಾಡಿದ್ದು. ಅದನ್ನೊಟ್ಟಿಗೆ ಮಿಕ್ಸ್ ಮಾಡಬೇಕು. ಒಂಚೂರು ತೆಂಗಿನಕಾಯಿ ಇದಾಗಬೇಕು, ಪುಡಿ ಪುಡಿ ಆಗಬೇಕು ಅಷ್ಟೇ. ಈಗ ಇದನ್ನು ಹೇಗೆ ಮಾಡೋದಂತ ಹೇಳ್ತೇನೆ. ನೋಡಿ, ದೀಗುಜ್ಜ ಸಹ ಬೇಯಿತು, ಬೆಂದಿದೆ. ನೋಡಿ, ಹೀಗೆ ಬೆಂದಿದೆ. ಇದನ್ನು ತುಂಬ ಬೇಯಿಸೋದಂದರೆ ಇದು ಬೇಯ್ತಿದೆ, ಪರ್ಫೆಕ್ಟ್ ಬೆಂದಿದೆ. ತುಂಬ ಬೇಯಿಸಿ ಆಲೂಗಡ್ಡೆ ಥರ ಸ್ಮ್ಯಾಶ್ ಮಾಡ್ತೇವಲ್ಲ, ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಇಷ್ಟು ಬೆಂದರೆ ಸಾಕು. ನೋಡಿ, ಇದು ಪರ್ಫೆಕ್ಟ್ ಆಗಿದೆ ಬೆಂದದ್ದು. ಕಟ್ ಮಾಡುವಾಗ ಕರೆಕ್ಟ್ ಉಂಟು, ಸಾಕು. ಇದರದ್ದು ನೀರನ್ನು ತೆಗೆದು ಈಗ ನಾನು ಅದನ್ನು ಹೇಗೆ ಮಾಡೋದು ಅಂತ ಹೇಳ್ತೇನೆ. ಈಗ ನೋಡಿ, ಒಂದು ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ, ಸ್ವಲ್ಪ ಸಾಸಿವೆ, 2 ಎಸಳು ಬೆಳ್ಳುಳ್ಳಿ ಚಚ್ಚಿ ಹಾಕಿದ್ದೇನೆ ಒಂಚೂರು, ಸ್ವಲ್ಪ ಕರಿಬೇವು, ಮತ್ತು ಒಂದು ಆನಿಯನ್ ಕಟ್ ಮಾಡಿ ತಗೊಂಡಿದ್ದೇನೆ. ಇದು ಒಳ್ಳೆ ಫ್ರೈ ಆಗಲಿ. ಅರ್ಧ ಸ್ಪೂನು ಜೀರಿಗೆ ಹಾಕ್ತೇನೆ, ಜೀರಿಗೆ.
ಈಗ ಇದು ಫ್ರೈ ಆಯಿತು, ಆನಿಯನ್ ಎಲ್ಲ ಫ್ರೈ ಆಯಿತು. ಈಗ ನಾನು ಇದಕ್ಕೆ ಉಂಟಲ್ಲ ಮಸಾಲ ಪುಡಿ ಮಾಡಿಟ್ಟಿದ್ದೇನೆಲ್ಲ, ಅದನ್ನು ಹಾಕ್ತೇನೆ. ತೆಂಗಿನಕಾಯಿ ಮತ್ತು ಚಿಕನ್ ಮಸಾಲ. ಇದನ್ನು ಒಂಚೂರು ಫ್ರೈ ಮಾಡುವ. ಇದು ಚಿಕನ್ ಮಸಾಲೆ ಎಲ್ಲ ಫ್ರೈ ಮಾಡಿದ್ದೆಲ್ಲ, ನಾವು ತೆಂಗಿನಕಾಯಿ ಸ್ವಲ್ಪ ಹಾಕಿದ್ದೇವೆಲ್ಲ, ಅದಕ್ಕೆ ಒಂಚೂರು ಫ್ರೈ ಮಾಡುದು. ಸಾಕು. ಈಗ ದೀಗುಜ್ಜ ಬೆಂದಿದೆಲ್ಲ, ಅದನ್ನು ಹಾಕ್ತೇನೆ. ಇದು ಬಿಸಿ ಬಿಸಿ ಅನ್ನಕ್ಕೆ, ಅನ್ನ ಅಂದರೆ ಉಂಟಲ್ಲ, ನಾವು ಗಂಜಿ ಮಾಡ್ತೇವೆಲ್ಲ, ಅದಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಇನ್ನು ಹಬ್ಬ ಎಲ್ಲ ಬರ್ತದಲ್ಲ, ಆವಾಗೆಲ್ಲ ಒಂದೊಂದನ್ನೇ ಟ್ರೈ ಮಾಡಿ ಹೀಗೆ. ನಮ್ಮದು ದೀಗುಜ್ಜ ಸುಕ್ಕ ರೆಡಿ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಬೇಯುವಾಗ, ನಾನು ಬೇಯಲಿಕ್ಕೆ ಇಡುವಾಗ ಸಹ ಉಪ್ಪು ಹಾಕಿದ್ದೇನೆ, ಈಗ ಇದಕ್ಕೆ ಸ್ವಲ್ಪ ಹಾಕ್ತೇನೆ. ಒಳ್ಳೆ ಮಿಕ್ಸ್ ಮಾಡುವ. ವರಮಹಾಲಕ್ಷ್ಮಿಗೆಲ್ಲ ಹಬ್ಬಕ್ಕೆಲ್ಲ ವೆಜ್ ಎಲ್ಲ, ಆವಾಗ ಟ್ರೈ ಮಾಡಿ ನೀವು ಇದನ್ನೆಲ್ಲ. ಆಯಿತು ನಮ್ಮದು ದೀಗುಜ್ಜ ಸುಕ್ಕ ರೆಡಿ. ನಾನು ಮತ್ತೆ ಸರ್ವ್ ಮಾಡುವಾಗ ನಿಮಗೆ ಸಿಗ್ತೇನೆ. ಎಷ್ಟು ಒಳ್ಳೇದು ಬಂದಿದೆ ನೋಡಿ ಕಲರ್. ನಾನು ದೀಗುಜ್ಜ ಸುಕ್ಕವನ್ನು ಸರ್ವ್ ಮಾಡ್ತಿದ್ದೇನೆ. ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಇದರ ಎದುರಿಗೆ ಮಟನ್ ಚಿಕನ್ ಎಂತ ಸಹ ಬೇಡ, ಅಷ್ಟು ಟೇಸ್ಟಿ ಆಗ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಎಷ್ಟು ಸ್ಮೆಲ್ ಬರ್ತಾ ಉಂಟಂದರೆ, ಪರಿಮಳ ಬರ್ತಾ ಉಂಟಂದರೆ ಅಷ್ಟೇ ಟೇಸ್ಟಿಯಾಗಿ ಸಹ ಉಂಟು. ನಾನು ನೋಡಿ ನಿಮ್ಮ ಎದುರಿಗೆ ಈಗ ಟೇಸ್ಟ್ ಮಾಡ್ತೇನೆ. ಬಿಸಿ ಬಿಸಿ ಉಂಟು ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬೆಂದಿದೆ ನೋಡಿ. ಕೈಯಲ್ಲೇ ನೋಡಿ ಹೇಗೆ ಇದು ಮಾಡುವಾಗ ಎಷ್ಟು ಸಾಫ್ಟ್ ಆಗಿದೆ. ಉಪ್ಪು, ಖಾರ, ಅದು ದೀಗುಜ್ಜದ್ದು ಫ್ಲೇವರು ತುಂಬ ಟೇಸ್ಟಿಯಾಗಿದೆ. ಹೀಗೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ಹೀಗೇ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching.